ಹೊಸಳ್ಳಿ ಕೆರೆಯಲ್ಲಿ ತುಮಕೂರು ಎರಡು ಕೆರೆ ನಮ್ಮ ನಗರಸಭೆ ಮತ್ತು ಫ್ಯಾಕ್ಟ್ರಿ ವೇಸ್ಟ್ ಇಂದ ಬಂದು ಅಲ್ಲಿ ಕೆರೆ ನೀರು ಕಲುಷಿತ ಆಗ್ತಾ ಇರೋದ್ರಿಂದ ಜನಗಳ ಮೇಲೆ ಏನಾದ್ರು ತೊಂದರೆ ಆಗ್ತಾ ಇದೆ.
ತುಮಕೂರು, ದೊಡ್ಡ ತುಮಕೂರು.
ಸೊ ಖಂಡಿತ ಅದು ಸರ್ಕಾರ ಗಮನಕ್ಕಿದೆ.
ಮೊಬೈಲ್ ಎಲ್ಲಿದಾವ?
ಅದಾದ್ಮೇಲೆ ಮೊನ್ನೆ ಲೋಕಾಯುಕ್ತರು ಕೂಡ ಸೊ ಸ್ವತಃ ಸುಮೋಟೋ ಕೇಸನ್ನು ಹಾಕಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಅಧಿಕಾರಿಗಳನ್ನ ಅಲ್ಲಿ ಕರೆಸಿ ಅದು ವಿಸಿಟ್ ಆದ್ಮೇಲೆ ಮತ್ತೆ ನಾವು ಬಾಶೆಟ್ಟಹಳ್ಳಿ ಸುಮಾರು ಇಂಡಸ್ಟ್ರಿಯಲ್ ಏರಿಯಾಗಳಿಗೆ ನಾವು ವಿಸಿಟ್ ಮಾಡಿ ನಮ್ಮ ರೈತ ಮುಖಂಡರ ಸಹ ಜೊತೆಗೆ ವಿಸಿಟ್ ಮಾಡಿ ಅದಕ್ಕೆ ಏನು ಕ್ರಮ ಹಾಕಬೇಕು ಅನ್ನೋದ್ರ ಬಗ್ಗೆ ಸಿ ಒ ಮತ್ತು ಡಿ ಸಿ ಅವ್ರಿಗೆ ಆ ನೀಡಬೇಕಾದಂಥ ಮಾರ್ಗದರ್ಶನ ನೀಡಿದ್ದಾರೆ.
ಲೈವ್ ಲೈವ್ ವಿಡಿಯೋ.
ಸೊ ಇದು ಕೆಲವೊಂದು ಸರ್ಕಾರ ಮಟ್ಟದಲ್ಲಿ ಆಗ್ಬೇಕಾದಂಥ ತೀರ್ಮಾನಗಳಿದ್ದಾವೆ. ಸೊ ಈಗ ನಮ್ಮ ಮಟ್ಟದಲ್ಲಿ ತಾಲೂಕು ಅಥವಾ ಜಿಲ್ಲಾ ಹಂತದಲ್ಲಿ ಏನ್ ತೀರ್ಮಾನಗಳಾಗಬೇಕು, ಅದು ನಾವೇನ್ ಕೆಲಸ ಮಾಡಿದೀವಿ ಅನ್ನೋ ವಿಚಾರದ ಬಗ್ಗೆ ನಾನು ಇವತ್ತು ನಾನು ಹೇಳ್ತಾ ಇದ್ದೀನಿ. ಆ ಸೊ ಹಿಂದೆ ಏನೋ ಸುಳ್ಳು ಭರವಸೆ ಅದು ಇದು ಅಂತ ಆಗಿರ್ಬೋದು, ಬಟ್ ನನಗೆ ನಾ ಬಂದು ನಿಮ್ಮ ತಾಲೂಕಿಗೆ ಬಂದು ಒಂದು ಎರಡು ತಿಂಗಳಾಯ್ತು. ಸೊ ಈ ಒಂದು ಎಸ್ ಟಿ ಪಿ ಸಲುವಾಗಿ ಸುಮಾರು ಒಂದು ಮೂರ್ನಾಲ್ಕು ವರ್ಷಗಳಿಂದ ಜಾಗ ಹುಡುಕ್ತಾ ಇದ್ರು. ಅದ ಯಾವುದೇ ಸರ್ಕಾರಿ ಜಾಗ ಅಂದ್ರೆ ಒಂದು ಗ್ರಾವಿಟಿ ಪ್ರಕಾರ ಎಲ್ಲಾ ಜಾಗ ತೊಗೊಳಕ್ ಆಗಲ್ಲ, ಅದು ಆ ಗ್ರಾವಿಟಿ ಪ್ರಕಾರ ಜಾಗ ಬೇಕಂತ ಹೇಳ್ತಾ ಇದ್ರು. ಬಟ್ ಯಾವ್ದೋ ಒಂದು ಖರೀದಿ ಪ್ರೈವೇಟ್ ಜಮೀನನ್ನ ಖರೀದಿ ಮಾಡೋದಕ್ಕೂ ಕೂಡ ಪ್ರಯತ್ನವನ್ನ ಮಾಡಿದ್ರು. ಅದಕ್ಕೆ ಅನುದಾನ ಕೊರತೆ ಇರೋದ್ರಿಂದ ಅದು ಆಗಿಲ್ಲ ಅಂತ ಅನ್ನುವಂಥದ್ದಕ್ಕೂ ಅದು ಒಂದು ಕಾರಣದಿಂದ ಆ ಜಮೀನನ್ನ ಆ ಮಂಜೂರು ಮಾಡ್ಲಿಕ್ಕೂ ಕೂಡ ಆಗಿರ್ಲಿಲ್ಲ. ಸೊ ಈ ವಿಷಯನ ನೆಕ್ಸ್ಟ್ ಮತ್ತೆ ಆ ನಮ್ಮ ಜಿಲ್ಲಾಧಿಕಾರಿಗಳು ನನಗೆ ಒಂದು ಡೈರೆಕ್ಷನ್ಸ್ ಕೊಟ್ಟರು, ಏನಾದ್ರೂ ಎಲ್ಲಾದ್ರೂ ಸಿಗುತ್ತೆ ಹುಡುಕು ಅಂತ. ಸೊ ನಾನು ಮತ್ತೆ ಇಮಿಡಿಯೇಟ್ಲಿ ನನಗೆ ನಮ್ಮ ಆರ್ ಐ ಮತ್ತು ನಾನು ಸೇರ್ಕೊಂಡು ಜಾಗ ಹುಡುಕಿದ್ವಿ. ಸೊ ಹುಡುಕಿದ್ದಾದ್ಮೇಲೆ ಮತ್ತೆ ಕಮಿಷನರು ಇವರು ಡಿ ಒ ಡಿ ಸಿ ಇವ್ರನ್ನೂ ಕೂಡ ಕರೆಸಿದೆ ನಾನು. ಕರೆಸಿ ಗ್ರಾವಿಟಿ ಮತ್ತು ಇಂಜಿನಿಯರ್ಗಳನ್ನು ಎರಡು ಜಾಗ ನೋಡಿದೀವಿ ನಾವು. ಸೊ ಎರಡು ಜಾಗದಲ್ಲಿ ಸೊ ಈಗ ನಾವು ಏನು ನಮ್ಗೆ ಹೇಳಲಿಕ್ಕೆ ಹೊರಟಿದ್ದೀನಿ, ಆ ಜಾಗ ಮಾತ್ರ ಗ್ರಾವಿಟಿಗೆ ಕರೆಕ್ಟ್ ಆಗಿ ಇರುವಂತ ಜಾಗ ಅಂತೆ. ಸೊ ಅದಕ್ಕಾಗಿ ನಾನು ಏನ್ ಮಾಡಿದೆ, ಇಮಿಡಿಯೇಟ್ಲಿ ಸೊ ಅವರಿಂದನೇ ನನಗೆ ಮತ್ತೊಂದು ಲೆಟರ್ ತಗೊಂಡೆ. ಆರನೇ ತಾರೀಕು ಜನವರಿ ಆರನೇ ತಾರೀಕು ಅವರಿಂದ ರಿಕ್ವೆಸ್ಟ್ ಲೆಟರ್ ತಗೊಂಡೆ. ಆರನೇ ಇವತ್ತೆಷ್ಟು ಅಂತ ಹೇಳಿದ್ರೆ ಇಪ್ಪತ್ತೆರಡನೇ ತಾರೀಕು. ಸೊ ಹೆಚ್ಚು ಕಡಿಮೆ ಒಂದು ಹದಿನಾಲ್ಕು ದಿನದಲ್ಲಿ.